ನಾರಾಯಣ ಹೆಲ್ತ್ನ ಅಂಗಸಂಸ್ಥೆಯಾದ ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ನ ನೂತನ ಉಚಿತ ಇನ್ನೋವಾ ಕ್ರಿಸ್ಟಾ ಆಂಬ್ಯುಲೆನ್ಸ್ ಸೇವೆಗೆ ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಜೆಆರ್ಜೆ ರವರು ಸೇವೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ನಾರಾಯಣ ಹೆಲ್ತ್ನ ಈ ಸೇವೆಯನ್ನು ಶ್ಲಾಘಿಸಿ ಹುಬ್ಬಳ್ಳಿ ಧಾರವಾಡ ಜನರಿಗೆ ಈ ಸೇವೆಯೂ ಒಂದು ಉಡುಗೊರೆಯಾಗಿದೆ, ಜನರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿ ನಾರಾಯಣ ಹಾರ್ಟ್ ಸೆಂಟರ್ಗೆ ಅಭಿನಂದಿಸಿದರು.
ನಾರಾಯಣ ಹೆಲ್ತ್ ಸೆಂಟರ್ ಹುಬ್ಳಿಯವರು ಒಂದು ಆ್ಯಂಬುಲೆನ್ಸನ್ನು ಉಚಿತ ಸೇವೆಗಾಗಿ ಹುಬ್ಳಿ ಧಾರವಾಡ ಜನತೆಗೆ ಇವತ್ತು ನೀಡಿದ್ದಾರೆ. ಎಸ್ಪೆಷಲಿ ಕಾರ್ಡಿಯಾಕ್ ಪೇಷಂಟ್ಗಳಿಗೆ ತ್ವರಿತವಾಗಿ ಹಾಸ್ಪಿಟಲ್ಗಳಿಗೆ ರೀಚ್ ಆಗೋದಕ್ಕೆ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಉದ್ಘಾಟನೆಯನ್ನು ನಾವು ಮಾಡಿದ್ದೀವಿ. ಸೊ ಒಂದು ಆ್ಯಂಬುಲೆನ್ಸನ್ನು ಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ಅವರು ಕೂಡ ಸರ್ಕಾರದ ಜೊತೆಗೆ ಮತ್ತು ನಮ್ಮ ಆಡಳಿತದ ಜೊತೆಗೆ ಕೈ ಜೋಡಿಸಿ ರೋಗಿಗಳಿಗೆ, ಅಂದರೆ ತಕ್ಷಣ ಎಸ್ಪೆಷಲಿ ಹಾರ್ಟ್ ಪೇಷಂಟ್ಗಳಿಗೆ ತಕ್ಷಣ ಒಂದು ಗೋಲ್ಡನ್ ಅವರ್ಸ್ ಅಂತ ಏನು ಹೇಳ್ತೀವಿ, ಆ ಟೈಮ್ ಒಳಗಡೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ ಅಂದರೆ ಅವರ ಜೀವವನ್ನು ಉಳಿಸೋದಕ್ಕೆ ತುಂಬ ಅನುಕೂಲ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ಉಚಿತ ಆ್ಯಂಬುಲೆನ್ಸ್ ಸೇವೆಯನ್ನು ಇವತ್ತು ನೀಡಿರುವುದು ತುಂಬ ಖುಷಿಯಾಗಿದೆ. ಅವರಿಗೆ ಜಿಲ್ಲಾಡಳಿತ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಎಸ್ಎಂ ಹೊನಕೇರಿ ಮಾತನಾಡಿ, ಈ ಸೇವೆಯು ಹುಬ್ಬಳ್ಳಿ ಧಾರವಾಡ ಜನರಿಗೆ ಉಪಯೋಗಕರವಾಗಲಿದೆ. ಈ ಸೇವೆಯೊಂದಿಗೆ ನಾರಾಯಣ ಹೆಲ್ತ್ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯೊಂದಿಗೆ ಕೈಜೋಡಿಸಿದಂತಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ದಿವಸ ನಾರಾಯಣ ಹೃದಯಾಲಯದ SDM ಆವರಣ ಅವರು ಇವತ್ತ ಜಿಲ್ಲೆಗೆ ಯಾರಿಗಾದರೂ ಹೃದಯ ಸಂಬಂಧಿತ ಕಾಯಿಲೆ ಬಂದಾಗ ಇಮಿಡಿಯೇಟ್ ಆಗಿ ಗೋಲ್ಡನ್ ಅವರ್ ಅಂತ ನಾವೇನು ಹೇಳ್ತೀವಿ, ಆ ಅವರ್ನಲ್ಲಿ ಪೇಷಂಟಿಗೆ ತಕ್ಷಣ ಚಿಕಿತ್ಸೆ ಸಿಗಬೇಕಾದ್ರೆ ಚಿಕಿತ್ಸೆಗೆ ಸಿಗಬೇಕನ್ನೋ ಉದ್ದೇಶದಿಂದ ಇವತ್ತಿನ ದಿವಸ ಜಿಲ್ಲಾಡಳಿತ ಒಂದು ಪರವಾನಗಿಯಿಂದ ಇವತ್ತು ಅವರು ಒಂದು ಆಂಬ್ಯುಲೆನ್ಸ್ ನೀಡಿದ್ದಾರೆ. ಸೊ ಅದರ ಸದುಪಯೋಗ ಎಲ್ಲ ಸಾರ್ವಜನಿಕರು ತೆಗೆದುಕೊಳ್ಬೇಕು ಮತ್ತು ಇದರ ಬಗ್ಗೆ ವ್ಯಾಪಕ ಪ್ರಚಾರ ಆಗಿ ಯಾರಿಗೆ ಸಂಬಂಧಪಟ್ಟಂತೆ ಹೃದಯ ಸಂಬಂಧಿತ ಕಾಯಿಲೆ ಆಗಿರ್ಬೋದು, ಎದೆ ನೋವು ಆಗಿರ್ಬೋದು, ತಕ್ಷಣ ಬಂದರೆ ಅದಕ್ಕೆ ಫೋನ್ ಮಾಡಿ ಅವರು ಏನಾದರೂ ಟ್ರೀಟ್ಮೆಂಟ್ ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಸೊ ನಾನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಯಾಗಿ ನಾನು ನಾರಾಯಣ ಹೃದಯಾಲಯದ ಆಡಳಿತ ಮಂಡಳಿಯವರಿಗೆ ಕೃತಜ್ಞತೆಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಮತ್ತು ಅದೇ ರೀತಿಯಾಗಿ ಜಿಲ್ಲಾ ಆಡಳಿತಕ್ಕೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದ್ರ ಉಪಯೋಗವನ್ನು ಎಲ್ಲ ಸಾರ್ವಜನಿಕರು ಪಡೆದುಕೊಂಡು ತಾವು ಆರೋಗ್ಯದಿಂದ ಇರಬೇಕಂತ ನಾನು ವಿನಂತಿ ಮಾಡ್ತೀನಿ.
18003090309 ಈ ನಂಬರಿಗೆ ಕಾಲ್ ಮಾಡಿದರೆ ನಾವು ಪೇಷಂಟ್ ಡೀಟೇಲ್ಸ್ ತೊಗೊಂಡು ಅಲ್ಲಿ ಹೋಗಿ ಪೇಷಂಟ್ ಪಿಕಪ್ ಮಾಡ್ಕೊಂಡು ಬರ್ತೀವಿ.
ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ನ ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಕೀರ್ತಿ ಪಿಎಲ್ ರವರು ಮಾತನಾಡಿ, ಹೃದಯಾಘಾತದ ಸಾವುಗಳ ಪ್ರಕರಣಗಳು ಹೆಚ್ಚಾಗುತ್ತಿರುವುದರಿಂದ ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ ಆಸ್ಪತ್ರೆಯು ಉಚಿತ ಇನ್ನೋವಾ ಕ್ರಿಸ್ಟಾ ಆಂಬ್ಯುಲೆನ್ಸ್ ಸೇವೆಯನ್ನು ಹುಬ್ಬಳ್ಳಿ ಧಾರವಾಡ ನಗರದ ಜನರಿಗೆ ನೀಡುತ್ತಿದೆ. ಈ ಆಂಬ್ಯುಲೆನ್ಸ್ ನಗರದ ಆಸ್ಪತ್ರೆಗಳಿಂದ ಕರೆ ಬಂದಾಗ ತುರ್ತಾಗಿ ಹೋಗಿ ವೈದ್ಯರು ಪತ್ತೆ ಹಚ್ಚಿದ ಹೃದಯ ರೋಗದ ಪ್ರಕರಣಗಳನ್ನು ನಗರಗಳ ಆಸ್ಪತ್ರೆಯಿಂದ ಈ ಆಂಬ್ಯುಲೆನ್ಸ್ ನಾರಾಯಣ ಹಾರ್ಟ್ ಸೆಂಟರ್ಗೆ ಕರೆತರಲು ಸಹಕಾರಿಯಾಗಿರುತ್ತದೆ. ಇದರ ಉದ್ದೇಶ ಹೃದಯಾಘಾತವಾದಾಗ ಅತಿ ಕಡಿಮೆ ಸಮಯದಲ್ಲಿ ಚಿಕಿತ್ಸೆ ನೀಡಬೇಕಾಗುತ್ತದೆ. ಆದರೆ ಸಾಮಾನ್ಯ ಆಸ್ಪತ್ರೆಗಳಿಂದ ಉನ್ನತ ಚಿಕಿತ್ಸೆಗೆ ನಾರಾಯಣ ಹಾರ್ಟ್ ಸೆಂಟರ್ಗೆ ಬರಲು ಅನುಕೂಲವಾಗಲಿದೆ ಎಂದರು.
CL ಅಂತೇಳಿ ವೈದ್ಯಾಧಿಕಾರಿ, SDM Narayana heart ಸೆಂಟ್ರಿಂದ. ಇವತ್ತೊಂದು ಮಹತ್ವದ ಒಂದು ಹುಬ್ಳಿ ಧಾರವಾಡ ಜನಕ್ಕೆ ಒಂದು ಕೊಡುಗೆಯನ್ನು ಮಾಡ್ತಾ ಇದ್ದೀವಿ, ಒಂದು ಸೇವೆಯನ್ನು ಅರ್ಪಿಸ್ತಾ ಇದ್ದೀವಿ. ಅದು ಏನಂದರೆ, ಒಂದು ಉಚಿತವಾಗಿ ಇನೋವಾ ಕ್ರಿಸ್ಟಾದಲ್ಲಿ ಆ್ಯಂಬ್ಯುಲೆನ್ಸ್ ಸರ್ವಿಸನ್ನು ನಾವು ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಇದೊಂದು ಯಾಕಂದರೆ ಇವತ್ತಿನ ನೋಡದಲ್ಲಿ ಸುಮಾರು ಹೃದಯಾಘಾತವನ್ನು ತಡಿಸ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಏನಂದರೆ ಸಹಿ ಸಮಯದಲ್ಲಿ ಸಹಿ ಜಾಗಕ್ಕೆ ಬರುವಂಥ ವ್ಯವಸ್ಥೆ ಇದು. ಹುಬ್ಳಿ ಧಾರವಾಡದಲ್ಲಿ ಕ್ಷಣಕ್ಕೂ ಕ್ಷಣಕ್ಕೂ ಇವಾಗ ಹೃದಯಾಘಾತದಿಂದ ಜನರು ಬಳಲ್ತಿದ್ದಾರೆ. ಅದಕ್ಕೆ ಇದೊಂದು ಇಮಿಡಿಯೇಟ್ಲಿ ರೈಟ್ ಟೈಮ್ ರೈಟ್ ಪ್ಲೇಸಿಗೆ ಜನ ಬಂದು ಚಿಕಿತ್ಸೆ ತಗೊಂಡು ಪ್ರಾಣ ಉಳಿಸುವಂಥದ್ದು ಇದೊಂದು ಸೇವೆ ನಾವು ಅರ್ಪಿಸ್ತಾ ಇದ್ದೀವಿ.
ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಶಸ್ತ್ರ ಚಿಕಿತ್ಸಕರಾದ ಡಾಕ್ಟರ್ ಸಂಗಪ್ಪ ಗಾಬಿ, ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ನ ಮಾರುಕಟ್ಟೆ ವಿಭಾಗದ ಮುಖ್ಯಸ್ಥರಾದ ಶ್ರೀ ಅಜೇಯ ಹುಲಮನಿ ಮತ್ತು ಶ್ರೀ ದುಂಡೇಶ ತಡಕೋಡ ರವರು ಉಪಸ್ಥಿತರಿದ್ದರು.